ಸ್ನೇಹಿತರೇ ನಮಸ್ಕಾರ, ನಾನು ravindrajoshi. ಇವತ್ತಿನ ಕಾಲಘಟ್ಟದಲ್ಲಿ ಇಂಥ ಘಟನೆಯನ್ನು ನಾವು ನೀವು ಕೇಳಿರೋದೇ ಇಲ್ಲ. ಮದುವೆಯಾಗಿ ಅದೇ ತಾನೇ ವಧು ಮನೆಗೆ ಬಂದಿರ್ತಾಳೆ. ಅವತ್ತು ರಾತ್ರಿ ಇದ್ದಕ್ಕಿದ್ದ ಹಾಗೆ ದುಷ್ಕರ್ಮಿಗಳು ಮನೆಯ ಬಾಗಿಲನ್ನು ತಟ್ತಾರೆ. ಆ ವಧುವನ್ನು ಅಲ್ಲಿಂದ ಬಲಾತ್ಕರಿಸಿ ಕರ್ಕೊಂಡು ಹೋಗ್ತಾರೆ. 4 ದಿನ ಅವಳನ್ನು ಅನುಭವಿಸಿ ಅವಳ ಮೇಲೆ ಅತ್ಯಾಚಾರ ನಡೆಸಿ ಮನೆಗೆ ವಾಪಸ್ ತಳ್ಳುತ್ತಾರೆ. ಮನೆಯಲ್ಲಿ ಮಗಳು ಋತುಮತಿ ಆಗಿದೆ ಅಂತ ವಿಷಯ ಗೊತ್ತಾಗತ್ತೆ ರೌಡಿಗಳಿಗೆ. ಯಾವಾಗ ವಿಷಯ ಗೊತ್ತಾಗತ್ತೆ ಆ ಹುಡುಗಿಯನ್ನು ಕರ್ಕೊಂಬರ್ಲಿಕ್ಕೆ ತಮ್ಮ ಚೇಲಾಗಳನ್ನು ಕಳಿಸ್ತಾರೆ. ಆ ಹುಡುಗಿಯನ್ನು ಅಲ್ಲಿಂದ ಕರ್ಕೊಂಡು ಹೋಗಲಾಗತ್ತೆ. ಅದಾದಮೇಲೆ 5-6 ದಿನ ಅವಳ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರವನ್ನು ನಡೆಸಿ ಕೊನೆಗೆ ಆಕೆಯನ್ನು ಮನೆಗೆ ತಲುಪಿಸಲಾಗತ್ತೆ. ಆದರೆ ಇದರ ಆರ್ತನಾದ ಸರ್ಕಾರಕ್ಕೆ ಕೇಳುವುದೇ ಇಲ್ಲ. ಎಂಥ ದುರಂತ ನೋಡಿ. ಯಾವುದೋ ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ನಡೆದಂಥ ಅತ್ಯಾಚಾರ ಇದಲ್ಲ. ಭಾರತ ದೇಶದಲ್ಲಿ ಭಾರತದ ಹಿಂದೂ ಹೆಣ್ಣುಮಕ್ಕಳಿಗೆ ಆಗ್ತಾ ಇರುವಂಥ ಅತಿ ದೊಡ್ಡದಾದಂಥ ಶೋಷಣೆ, ದೌರ್ಜನ್ಯ, ಅತ್ಯಾಚಾರ. ಜಾಗದ ಹೆಸರೇನು? ಪಶ್ಚಿಮ ಬಂಗಾಲದ ಕಲ್ಕತ್ತಾದ ಬಳಿ ಇರುವಂಥ ಸಂದೇಶ್ ಖಲಿ. ಹೆಸರು ಹೇಳಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ ಹೆಸರು shahajahansheikh ಅಂತೇಳಿ. ತಪ್ಪಿಸ್ಕೊಂಡು ಓಡಿ ಹೋಗಿದ್ದಾನೆ. ಅತಿ ದೊಡ್ಡ ಸ್ಕ್ಯಾಮ್ ಮಾಡಿರೋ ಮನುಷ್ಯ. ಜನರಿಗೆ ಹಂಚಬೇಕಾದಂಥ ರೇಷನನ್ನು ಮಾರಾಟ ಮಾಡಿ ದುಡ್ಡು ಮಾಡಿಕೊಂಡಿರೋನು ಇಡೀ ಏರಿಯಾದಲ್ಲಿ ಗೂಂಡಾಗಿರಿ ಮಾಡಿಕೊಂಡು ಇಷ್ಟು ವರ್ಷ ತನ್ನದೇ ದಬಾವಣೆ ಮಾಡಿಕೊಂಡಿದ್ದಂಥ ಮನುಷ್ಯ ಯಾವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ದಾಳಿ ಆಗತ್ತೋ ಆವಾಗ ಹೊರಗೆ ಬರಲಾರದೆ ತನ್ನ ಕಾರ್ಯಕರ್ತರನ್ನು ಕರೆಸಿ ಅದೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿಸಿದಂಥ ಮನುಷ್ಯ ಈತ ಮತ್ತು ಈತನ ಚೇಲಾಗಳು ನಿರಂತರವಾಗಿ ಸಂದೇಶ್ ಖಲಿ ಅನ್ನುವಂಥ ಪ್ರದೇಶದಲ್ಲಿ ನಡೆಸ್ತಾ ಇದ್ದಂಥ ಅತ್ಯಾಚಾರದ ಪ್ರಸಂಗ. ಇದು ಸಾಮೂಹಿಕವಾದಂಥ ಅತ್ಯಾಚಾರ. ಇದರಲ್ಲಿ ಯಾರ್ಯಾರು? ಶೇಖ್ ಶಹಜಹಾನ್ ಇದ್ದಾನೆ, ಅದಾದಮೇಲೆ shibuhajra ಅಂತ ಇದ್ದಾನೆ, ಅದಾದಮೇಲೆ uttamsardar ಅಂತ ಇದ್ದಾನೆ. ಇವ್ರ ಕೆಲಸ ಏನಪ್ಪ ಅಂದರೆ, ಯಾವ ಹುಡುಗಿ ಊರಲ್ಲಿ ಹೊಸಬರು ಬಂದಿದ್ದಾರೆ, ಯಾವ ಹುಡುಗಿ ಋತುಮತಿ ಆಗಿದ್ದಾಳೆ, ಯಾರ ಮನೆಯಲ್ಲಿ ಮದುವೆ ಆಗಿದೆ, ಮದುವೆ ಆದ ದಿವಸ ರಾತ್ರಿಯೇ ಮನೆ ಬಾಗಿಲು ಬಡಿಯೋದು, ಅಲ್ಲಿ ಮನೆಯವರ ಆರ್ತನಾದವನ್ನು ಕೇಳುವವರೇ ಗತಿಯಿಲ್ಲ. ಸಮಸ್ಯೆ ಏನಪ್ಪ ಪಶ್ಚಿಮ ಬಂಗಾಳದಲ್ಲಿ ಅಂದರೆ, ಪಶ್ಚಿಮ ಬಂಗಾಳದ ಅತಿ ದೊಡ್ಡ ಸಮಸ್ಯೆ ಅಂದರೆ ಅಲ್ಲಿಯ ಪೊಲೀಸರೇ TMC ಕಾರ್ಯಕರ್ತರ ರೀತಿಯಾಗಿ ಆಕ್ರಮಣ ಮಾಡ್ತಾರೆ ಬಂದಂಥವ್ರ ಮೇಲೆ. ಕಂಪ್ಲೇಂಟ್ ಕೊಟ್ಟವರನ್ನೇ ಒಳಗಡೆ ತಳ್ತಾರೆ. ಯಾವುದೇ ಕೇಸುಗಳನ್ನು ಸರ್ಕಾರದ ವಿರುದ್ಧವಾಗಿದ್ದರೆ ಯಾರು ಅದನ್ನು ಕನ್ಸಿಡರೇ ಮಾಡೋದಿಲ್ಲ. ಅದರಲ್ಲಿಯೂ ಈ ಮನುಷ್ಯ ಇದ್ದಾನಲ್ಲ ಇವನು, ಈ ಶೇಖ್ ಶಹಜಹಾನು mamatabanerjeeಗೆ ತುಂಬ ಹತ್ತಿರವಾದಂಥ ಮನುಷ್ಯ. ಮಮತಾ ಬೇಗಂ ಈ ರೀತಿ ಹಿಂದೂಗಳ ಮೇಲೆ ನಡೀತಾ ಇರುವಂಥ, ಹಿಂದೂ ಮಾನಿನಿಯರ ಮೇಲೆ, ಅಬಲೆಯರ ಮೇಲೆ ನಡೀತಾ ಇರುವಂಥ ಅತ್ಯಾಚಾರವನ್ನು ನೋಡಿಯೂ ಆತನಿಗೆ ಸಂಪೂರ್ಣವಾದಂಥ ರಕ್ಷಣೆ ಕೊಡ್ತಾ ಇರುವಂಥ ಮುಖ್ಯಮಂತ್ರಿ. ಈಗ ಯಾವಾಗ ಶೇಖ್ ಶಹಜಹಾನ್ ಪರಾರಿ ಆಗ್ತಾನೋ ಒಬ್ಬೊಬ್ಬರಾಗಿ ಪೊಲೀಸ್ ಸ್ಟೇಷನಿಗೆ ಬಂದು ಈತನ ಬಗ್ಗೆ ದೂರುಗಳನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಮ್ಮ ಹುಡುಗಿಯನ್ನು ಕರ್ಕೊಂಡು ಹೋಗಿದ್ದ, ನಮ್ಮ ಮನೆಯಲ್ಲಿ ನಮ್ಮ ಸೊಸೆಯನ್ನು ಕರ್ಕೊಂಡು ಹೋಗಿದ್ದ, ನಮ್ಮ ಮಗಳನ್ನು ಕರ್ಕೊಂಡು ಹೋಗಿದ್ದ, ಈ ರೀತಿ ನಿರಂತರವಾಗಿ ಅತ್ಯಾಚಾರ ನಡೀತಾ ಇದೆ, ನಮ್ಮ ರಕ್ಷಣೆ ಕೊಡಿ. ಯಾವಾಗ ಆತನ ದಳ್ಳೂರಿ ಕಡಿಮೆ ಆಗುತ್ತೋ, ಯಾವಾಗ ಈತನ ದಬಾವಣೆ ಕಡಿಮೆ ಆಗುತ್ತೋ ಆವಾಗ ಜನ ಹೋಗ್ತಾರೆ. ಜನ ಹೋದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಈ ವಾತಾವರಣ ಭಾರತೀಯ ಜನತಾ ಪಕ್ಷಕ್ಕೆ ಗೊತ್ತಾಗತ್ತೆ, ವಿಷಯವನ್ನು ಎತ್ಕೋತಾರೆ. ಸ್ವತಃ ಸ್ಮೃತಿ ಇರಾನಿ ಅಲ್ಲಿಗೆ ಬರ್ತಾರೆ. ಆಮೇಲೆ ಅಲ್ಲಿ BJP Majumdar ಅಂತ BJP ಅಧ್ಯಕ್ಷ sukanthMajumdar ಅಂತೇಳಿ ಅವರು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದ್ರ ಕುರಿತಾಗಿ ಸಂಪೂರ್ಣವಾದಂಥ ತನಿಖೆ ಆಗಬೇಕು. ಯಾಕೆ ಅಂತಂದರೆ ಒಬ್ಬ ಹೆಣ್ಮಗಳಲ್ಲ, ಇಬ್ಬರು ಹೆಣ್ಮಕ್ಳಲ್ಲ, ನೂರಾರು ಜನರನ್ನು ನಿರಂತರವಾಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ, ಬಲಾತ್ಕಾರ ಮಾಡಿದ್ದಾರೆ. ಇವರಿಗೆ ಸರಿಯಾದಂಥ ಶಿಕ್ಷೆ ಆಗಬೇಕು, ಅಲ್ಲಿವರೆಗೂ ನಮ್ಮ ಹೋರಾಟ ಅಂತ ಶುರು ಮಾಡ್ತಾರೆ. ಯಾವಾಗ ಭಾರತೀಯ ಜನತಾ ಪಕ್ಷ ಈ ವಿಷಯವನ್ನು ಎತ್ಕೊಳ್ತದೋ ಆವಾಗ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮಮತಾ ಬೇಗಂ ಲಾಠಿ ಚಾರ್ಜ್ ಮಾಡಿಸ್ತಾರೆ, ಪ್ರತಿಭಟನೆ ಮಾಡಲಾರ್ದ ಹಾಗೆ ಮಾಡ್ತಾರೆ. ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡಲಾಗತ್ತೆ. ಆ ಮಹಿಳಾ ಆಯೋಗದ ಅಧ್ಯಕ್ಷ ಅಂತ leenagangopadhyay ಅವರು ಬಂದು ವರದಿಯನ್ನು ಪಡಿತಾರೆ. ಯಾವಾಗ ಇದು ತೀವ್ರವಾಗಿಬಿಡುತ್ತೋ ಸಮಸ್ಯೆ, ಆವಾಗ ಮಮತಾ ಬೇಗಂ ಒಂದು DIG ಅವ್ರನ್ನ ನೇತೃತ್ವದಲ್ಲಿ 10 ಜನರ ಒಂದು ಕಮಿಟಿ ಮಾಡಿ ಇದರ ಕುರಿತು ತನಿಖೆಯನ್ನು ಮಾಡಿ ಅಂತಾರೆ. ಸರ್ಕಾರ ಮಾಡುವ ತನಿಖೆ ಹೇಗಿರುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ. ಸ್ವತಃ ಅವ್ರದೇ ಸರ್ಕಾರ, ಅವ್ರದೇ ಸರ್ಕಾರದ ಒಬ್ಬ ಸಚಿವ, ಕಾರ್ಯಕರ್ತ ಮತ್ತು ಅವರ ಧುರೀಣ ಮುಖಂಡನಾದಂಥವನು ಈ ರೀತಿಯಾದಂಥ ಅತ್ಯಾಚಾರ ಎಸಗಿದಾಗ ಸರ್ಕಾರವೇ ಯಾವುದಾದ್ರೂ ತನಿಖೆ ಮಾಡಿದರೆ ಅದರ ಫಲಶ್ರುತಿ ಹೇಗಿರುತ್ತೆ, ಅದು ಎಷ್ಟು ಮಟ್ಟಿಗೆ ನ್ಯಾಯಪರವಾಗಿರುತ್ತೆ, ನಿಷ್ಪಕ್ಷಪಾತವಾಗಿರುತ್ತೆ ಅನ್ನೋದನ್ನು ಆಲೋಚನೆ ಮಾಡುತ್ತೆ. ಆವಾಗ ಏನು ಮಾಡ್ತಾರೆ ಇವರು, ಸ್ಮೃತಿ ಇರಾನಿ ಮತ್ತು ಉಳಿದ ಎಲ್ಲ ನಾಯಕರೆಲ್ಲ ಸೇರಿ, sukanthMajumdar ಎಲ್ಲ ಸೇರಿ ಹೇಳ್ತಾರೆ, ಇಲ್ಲ ಇದಕ್ಕೆ ಸರಿಯಾದಂಥ ತನಿಖೆ ಆಗಬೇಕು, ಈ ರೀತಿಯಾಗಿ ನೀವೇ ಸರ್ಕಾರದವ್ರು ನೀವೇ ತನಿಖೆ ಮಾಡಿ ಏನೂ ಆಗಿಲ್ಲ ಅಂತ ಹೇಳ್ಬಿಟ್ರೆ ಆಗೋದಿಲ್ಲ ಅಂಥೇಳಿ ಹೋರಾಟವನ್ನು ಶುರು ಮಾಡಿದ್ದಾರೆ. ಇವತ್ತು ಈಗ ಇದೇ ಸಂದೇಶ್ ಖಲಿ ಎನ್ನುವಂಥ ಪ್ರದೇಶದಲ್ಲಿ ನನಗೆ ಅಚ್ಚರಿ ಆಗುವುದೇನಂತಂದರೆ, ಯಾವುದೋ ಮೊಘಲರು ಬಂದು ನಮ್ಮ ಹಿಂದೂ ಹೆಣ್ಮಕ್ಳನ್ನ ಈ ರೀತಿಯಾಗಿ ಕುದುರೆ ಮೇಲೆ ಹತ್ಕೊಂಡು ಹೋಗ್ಬಿಡ್ತಿದ್ರು, ಅತ್ಯಾಚಾರ ಮಾಡ್ತಿದ್ರು ಅಂತೆಲ್ಲ ಕೇಳಿದ್ವಿ ನಾವು. ಆದರೆ ನಮ್ಮಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮಿಂದ ಚುನಾಯಿತರಾದಂಥವರು ಮತ್ತು ಅವರ ಚೇಲಾಗಳು, ಅವರು ಮುಖಂಡರ ಸುತ್ತಮುತ್ತಲಿರುವಂಥ ಚಮಚಾಗಳು ಈ ರೀತಿಯಾಗಿ ಹಿಂದೂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿ, ಇದು ಎಲ್ಲ ಹೆಣ್ಮಕ್ಳ ಮೇಲೆ ನಡೀತಾ ಇದ್ದಂಥ ಅತ್ಯಾಚಾರ ಅಂತ ದಯವಿಟ್ಟು ಪರಿಭಾವಿಸಬಾರದು. ಹುಡುಕಿ ಹುಡುಕಿ ಹಿಂದೂ ಹೆಣ್ಮಕ್ಳು ಯಾರಿದಾರೆ ಅವ್ರ ಮನೆಗೇ ನುಗ್ತಾ ಇದ್ದದ್ದು, ಅದು ರಾತ್ರಿ ಹೊತ್ತಲ್ಲೇ ನುಗ್ತಾ ಇದ್ದಂಥದ್ದು, ಯಾರೂ ಕಂಪ್ಲೇಂಟ್ ಕೊಡಲಾರ್ದಂಥ ವಾತಾವರಣ ಸೃಷ್ಟಿ ಮಾಡಿದ್ದೆವು. ಈ ಯಾವಾಗ ಇದು ಗಲಾಟೆ ಜಾಸ್ತಿ ಆಗತ್ತೆ, ಪೊಲೀಸರು ಕಂಡ ಕಂಡವ್ರ ಕಡೆ ಹೊಡೆದು ಅಲ್ಲಿ ಹಲ್ಲೆ ಆಗಲಾರ್ದಾಗೆ ಗಲಾಟೆ ಆಗಲಾರ್ದಾಗೆ ನೋಡ್ಕೋತಾರೆ. ಇವರು ಪೊಲೀಸರು ಮಾಡಿದ ಹಲ್ಲೆಗೆ ಈ sukanthMajumdar ಏನಿದ್ದಾರೆ ರಾಜ್ಯಾಧ್ಯಕ್ಷರು, ಅವ್ರಿಗೆ ಗಾಯಾಳುವಾಗಿದ್ದಾರೆ. ಈಗ ಅವ್ರನ್ನ ದವಾಖಾನೆಗೆ ಅಡ್ಮಿಟ್ ಮಾಡಲಾಗಿದೆ.
ಸಮಸ್ಯೆ ಎಷ್ಟು ತೀವ್ರವಾಗಿದೆ ಅಂತಂದರೆ ಈಗ CPMನವರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಇಡೀ ಊರಿನ ಅಲ್ಲಿ ಸಮಸ್ಯೆ ಇನ್ನೊಂದು ಆಗಿರೋದೇನಂತಂದರೆ, ಯಾರು ಈ ರೀತಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ರಲ್ಲ ಅವರನ್ನು ಇವರ ಗೂಂಡಾಗಳೇನಿದಾರಲ್ಲ, TMC ಗೂಂಡಾಗಳು, ಅವ್ರೋಗಿ ಹೆದರ್ಸ್ತಾರೆ, ನೀವು ಇವತ್ತೇನೋ ಕಂಪ್ಲೇಂಟ್ ಕೊಟ್ಬಿಡ್ತೀರಿ, ನಾಳೆ ನಾವೇ ನಿಮ್ಮ ಜೊತೆ ಇರಬೇಕು, BJP ಅವ್ರು ಯಾರು ಬರಲ್ಲ, CPM ಅವರು ಬರಲ್ಲ, ನೋಡಿ ಹುಷಾರಾಗಿರಿ ಅಂತ. ಅವಾಗ ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ರು, ಈಗ ಒಂದು ಮಹಿಳಾ ರಾಷ್ಟ್ರೀಯ ಆಯೋಗದವ್ರು ರಾಷ್ಟ್ರೀಯ ಮಹಿಳಾ ಆಯೋಗದವ್ರು ಬಂದಾಗ ಹಿಂದೇಟನ್ನು ಹಾಕ್ತಾ ಇದ್ದಾರೆ, ಎಲ್ಲಿ ತಮಗೆ ರಕ್ಷಣೆ ಸಿಗುವುದಿಲ್ಲವೋ ಅಂತ. ನಿರಂತರವಾಗಿ ನಡೀತಾ ಇರುವಂಥ ದೌರ್ಜನ್ಯ ಇದು. ಇದರ ಕುರಿತಾಗಿ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಬೇಕು ಮತ್ತು ತನಿಖೆ ಆಗಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.